ಇವತ್ತು ಎರಡು ಆಲೂಗಡ್ಡೆಯಿಂದ ಆಲೂಗಡ್ಡೆ ಭರ್ತಾ ಮಾಡೋಣ. ಇದು ಮಾಡೋದು ಅಷ್ಟೇ ಸುಲಭ ಮತ್ತು ಜಾಸ್ತಿ ಟೈಮು ಬೇಕಾಗೋದಿಲ್ಲ. ಎರಡು ಆಲೂಗಡ್ಡೆ ಫಸ್ಟಿಗೆ ಸುಟ್ಕೊಳ್ಳಿ. ಅದು ಅರ್ಧ ಸುಟ್ಟಾದಮೇಲೆ ಅದ್ರ ಜೊತೆಗೆ ಇವಾಗ ಎರಡು ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸುಟ್ಕೋಬೇಕಾಗುತ್ತೆ. ಇವಾಗ ಸುಟ್ಟಾದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಅದ್ರ ಆಲೂಗಡ್ಡೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ಬಿಡಿಸಿಟ್ಕೊಳ್ಳಿ. ಇದು ಅನ್ನ, ರೊಟ್ಟಿ, ಚಪಾತಿ ಯಾವುದಕ್ಕೆ ಬೇಕಾದರೂ ತಿನ್ಬೋದು. ಮಾಡೋಕ್ಕೂ ಟೈಮ್ ಅಷ್ಟೊಂದು ಬೇಕಾಗೋದಿಲ್ಲ. ಇವಾಗ ಒಂದು ಒರಳ್ಕಲ್ಲಲ್ಲಿ ಒಂದು ಸ್ಪೂನ್ ಜೀರಿಗೆ, ಸುಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕಿ ಕುಟ್ಕೊಳ್ಳಿ. ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುಟ್ಕೊಂಡು ಇವಾಗ ಅದನ್ನು ತೆಗೆದುಬಿಟ್ಟು ಅದೇ ಒರಳ್ಕಲ್ಲಿಗೆ ಈರುಳ್ಳಿ ಸುಟ್ಕೊಂಡಿರೋದನ್ನು ಅದನ್ನು ಸ್ವಲ್ಪ ಜಜ್ಜಿ ಜಜ್ಜಿ ಆದಮೇಲೆ ಇವಾಗ ಹಸಿ ಆಲೂಗಡ್ಡೆನ ಸುಟ್ಕೊಂಡಿರೋದನ್ನು ಅದನ್ನು ಕೈಯಿಂದ ಹಿಸುಕಿ, ಇಲ್ಲಾಂದರೆ ಸ್ಮ್ಯಾಶರ್ ಇದ್ದರೆ ಅದರಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಒಗ್ಗರಣೆ ಕಾಳು ಹಾಕಿ, ಆನಂತರ ಕರಿಬೇವನ್ನು ಕಟ್ ಮಾಡಿ, ಇವಾಗ ರುಬ್ಬಿಟ್ಕೊಂಡಿರೋ ಹಸಿಮೆಣಸಿನ್ಕಾಯ್ದು ಮತ್ತು ಈರುಳ್ಳಿ ಪೇಸ್ಟನ್ನು ಹಾಕಿ, ಆಮೇಲೆ ಅರಿಶಿನ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಆಲೂಗಡ್ಡೆನ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಗ್ರೇವಿ ಥರ ಬೇಕು ಅಂದರೆ ಇದಕ್ಕೆ ಮೊಸರು ಹಾಕ್ಕೊಂಡು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಹರೇ ಕೃಷ್ಣ.